ಎಲ್ರಿಗೂ ನಮಸ್ತೆ, ನಾನು Jayashree Tumkur ಇಂದ. ನಾನಿವತ್ತು ನಮ್ಮ ಹಳ್ಳಿ ಕಡೆ ಕಾಯಿ ಮತ್ತು ಇದು ಅಡಿಕೆದು ಹೊಂಬಾಳೆ ಮತ್ತು ಕಡ್ಲೇಕಾಯಿ ಇದೆಲ್ಲ ನಾವು ಪೂಜೆಗೆ ಈ ಸರಿ ಉಪಯೋಗಿಸಿದ್ವಲ್ಲ, ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ ನಾನು. ತೆಂಗಿನಕಾಯಿನ ನಾವು ಹಬ್ಬಕ್ಕೆ ಪೂಜೆಗೆ ಅಂತ ಅಂದ್ಬಿಟ್ಟು ಒಂದು 4 ಕಾಯಿ ಸುಲಿತಾ ಇದ್ವಿ. ಅದು ಸುಲಿಬೇಕಾದ್ರೆ ನೋಡಿ ಈ ಥರ ಅದು ಕಾಯೊಳಗಡೆ ಇದು ಮೊಳಕೆ ಬಂದಿತ್ತು ತೆಂಗಿನಕಾಯಿ. ಇದು ಮೊಳಕೆ ಅಂದರೆ ಕಾಯಿ ತುಂಬ ಚೆನ್ನಾಗಿ ಬಲ್ತಿದ್ರೆ ಈ ಥರ ಒಳಗಡೆನೆ ತೆಂಗಿನಕಾಯಿ ಇದು ಮೊಳಕೆ ಬಂದಿರುತ್ತೆ. ಬೇರೆ ಮಾಮೂಲಿ ಜನ ಎಲ್ಲ ಈ ಥರ ಕಾಯಿ ಸಿಕ್ಕಿದ್ರೆ ಒಳ್ಳೆಯದು ಒಳ್ಳೆಯದು ಅಂತ ಹೇಳ್ತಾರೆ. ಇದು ಬಲ್ತಿರೋ ಕಾಯಿ ಇದು ನೋಡಿ, ಇದು ಯಾವ ಥರ ಇದೆ. ಇದು ಒಳಗಡೆಯಿಂದ ನಾನು ಕಿತ್ಬಿಟ್ಟು ತೋರಿಸ್ತಾ ಇದ್ದೀನಿ ನಿಮಗೆ. ಇದು ಮೊಳಕೆ ಕಾಯಿ ಈ ಕಡೆ ಜುಟ್ಟಿರುತ್ತಲ್ಲ, ತೆಂಗಿನಕಾಯಿ ಜುಟ್ಟು ಗುಂಜಿರುತ್ತಲ್ಲ, ಆ ಕಡೆ ಸೈಡು ಬೇರು ಬರುತ್ತೆ. ಇದು ಮೇಲ್ಗಡೆ ಸೈಡಿಂದ ಗಿಡ ಬರುತ್ತೆ. ಇದು ಈ ಥರ ಬಲ್ತಿರೋ ಕಾಯಿನ ಹಾಗೇನೆ ನೆಲದಲ್ಲಿ ಉಳ್ತಾರೆ. ಅದು ತೆಂಗಿನಕಾಯಿ ಸಿಪ್ಪೆ ಸಮೇತನೇ ಹಾಗೆ ಉಳಿರ್ತಾರೆ ಬಲ್ತಿರೋದು. ಅದು ಆವಾಗ ಕಾಯಿ ಥರ ಜುಟ್ಟು ಕಡೆಯಿಂದ ಬೇರು ಬರುತ್ತೆ, ಈ ಕಡೆ ಮೇಲ್ಗಡೆಯಿಂದ ಗಿಡ ಹುಟ್ಟುತ್ತೆ. ಇದು ಅದು 3 ಕಣ್ಣಿರುತ್ತಲ್ಲ, ಆ ಕಣ್ಣು ಕಡೆಯಿಂದ ಬೇರುಗಳೆಲ್ಲ ಕಿತ್ಕೊಂತವೆ, ಬೇರುಗಳು ಬರ್ತವೆ. ಇದು ಇದರಲ್ಲೆಲ್ಲ ಫ್ಯಾಟಿನ ಅಂಶ ಇರುತ್ತೆ. ಇದು ಕೆಲವರೆಲ್ಲ ಕೇರಳ ಸೈಡೆಲ್ಲ ಈ ಥರ ಬಂದಿರೋ ಕಾಯಿನೇ ತಿನ್ನೋ ಅಂಥವ್ರು ಇರ್ತಾರೆ. ಈ ಥರ ಕಾಯಿನ ಬೇಕು ಅಂತಲೇ ಹುಡ್ಕೊಂಡೋಗಿ ಈ ಥರ ಕಾಯಿನ ಮಾರೋರು ಇರ್ತಾರೆ. ಆ ಸೈಡೆಲ್ಲ ತಿಂತಾರೆ. ಅದು ಸುತ್ತೂರ ಕಾಯಿ ಸುತ್ತ ಇರುತ್ತಲ್ಲ, ಇದು ಮೊಳಕೆ ಬಂದಿದ್ದು, ಅದ್ರ ಸುತ್ತ ಇರೋ ಕಾಯಿನೂ ತಿಂತಾರೆ. ಅದೆಲ್ಲ ಮೆತ್ತಗೆ ಗಂಜಿ ಥರ ಇರುತ್ತೆ. ಇದು ನೋಡಿ, ಇದು ಮೊಳಕೆ ಬಂದಿರೋ ಕಾಯಿನ ನಾನು ಕಟ್ ಮಾಡಿದ್ದೀನಿ, ತೋರಿಸ್ತಾ ಇದ್ದೀನಿ ನಿಮಗೆ. ಈ ಥರ ಮೆತ್ತಗೆ ಇರುತ್ತೆ, ಅದನ್ನು ಒಂಥರ ಬೆಂಡಿರಲ್ವ ಆ ಥರ ಇರುತ್ತೆ ಇದು. ಮತ್ತೆ ಪೂಜೆಗೆ ಅಂತ ಅಂದ್ಬಿಟ್ಟು ನಾವು ಹೊಂಬಾಳೆ ತಗೊಂಬಂದಿದ್ವಿ. ಇದು ಕಳಸಕ್ಕೆ ಹಿರಿಯರು ಪೂಜೆ ಮಾಡ್ತೀವಲ್ಲ, ಅದು ಕಳಸಕ್ಕೆ ಇಡೋದಕ್ಕೆ ಹೊಂಬಾಳೆ ಬೇಕೇ ಬೇಕು. ಅಡಿಕೆ ಗಿಡದ ಹೊಂಬಾಳೆನ ತರಿಸ್ತಾರೆ ಪೂಜೆಗೆ ಇಡೋದಕ್ಕೆ ಅಂತ. ಆಮೇಲೆ ದೇವ್ರಿಗೂ ಎಲ್ಲದಕ್ಕೂ ಹೊಂಬಾಳೆ ಮುಡ್ಸಿದ್ರೆ ತುಂಬಾ ಒಳ್ಳೆಯದು ಅಂತಾರೆ. ಆಮೇಲೆ ಹೊಂಬಾಳೆ ಒಡೆದಾಗ್ಲೂ ತೆಂಗಿನಕಾಯ್ದಿರ್ಬೋದು ಅಥವಾ ತೆಂಗಿನ ಗಿಡದ್ದಿರ್ಬೋದು ಅಥವಾ ಅಡಿಕೆ ಗಿಡದ್ದಿರ್ಬೋದು, ಫಸ್ಟ್ನೇ ಸಾರಿ ಹೊಂಬಾಳೆ ಒಡೆದಾಗ ಎಲ್ಲರೂ ಪೂಜೆ ಮಾಡ್ತಾರೆ ನಮ್ಮ ಹಳ್ಳಿ ಸೈಡೆಲ್ಲ ಗಿಡಕ್ಕೆ. ನೋಡಿ ಹೊಂಬಾಳೆ ಎಷ್ಟು ಚೆನ್ನಾಗಿದೆ ಇದು, ಅಡಿಕೆ ಗಿಡದ ಹೊಂಬಾಳೆ ಇದು.
ಇದರಲ್ಲೇ ಆಮೇಲೆ ಅಡಿಕೆ ಕಾಯೆಲ್ಲ ಬಿಡ್ತವೆ. ಈಗ ಕಡಲೆಕಾಯಿ ಕೀಳೋ ಸೀಸನ್ನು, ಎಲ್ಲ ಕಡೆ ಕಡಲೆಕಾಯಿ ಕೀಳ್ತಾ ಇದ್ದಾರೆ ರೈತರು. ಕಡಲೆಕಾಯಿ ಈ ಸಾರಿ ಮಳೆ ಬಂದು ಪರವಾಗಿಲ್ಲ, ಚೆನ್ನಾಗಿ ಕಾಯೆಲ್ಲ ಚೆನ್ನಾಗಿ ಬಂದಿದೆ ಸುಮಾರಾಗಿ. ಆದರೆ ಮಳೆ ಬರ್ತಾ ಇರೋದ್ರಿಂದ ಈಗ ಏನಾಗ್ತಿದೆ ಅಂತ ಅಂದರೆ ಕಿತ್ತಿರೋರಿಗೆ ತುಂಬಾ ತೊಂದರೆ. ಮಳೆ ಈಗ 3 ದಿವಸದಿಂದ ಒಂದೇ ಸಮ ಬರ್ತಾನೇ ಇದೆ. ಕಿತ್ಕೊಂಡಿರೋರು ಈಗ ಒಣಗ್ಸೋಕ್ಕಾಗೋದಿಲ್ಲ, ಬಳ್ಳಿನ ಕಾಯಿನೂ ಒಣಗ್ಸೋಕ್ಕಾಗೋದಿಲ್ಲ. ಇಲ್ಲ ತಗೊಂಡೋಗಿ ಹಂಗೆ ಒಟ್ಟಿದ್ರೆ ಬೂಸ್ಟ್ ಬಂದುಬಿಡುತ್ತೆ, ಕಾಯಿ ಬೂಸ್ಟ್ ಬರುತ್ತೆ, ಇದೂ ಬಳ್ಳಿನೂ ಕೊಳ್ತೋಗುತ್ತೆ. ಇಲ್ಲೇ ನೆಲದಲ್ಲಿ ಬಿಟ್ಟರೂ ಕೊಳ್ತೋಗುತ್ತೆ, ಇಲ್ಲ ತಗೊಂಡೋಗಿ ಒಟ್ಕೊಂಡ್ರೂ ಬೂಸ್ಟ್ ಬರುತ್ತೆ. ರೈತ್ರಿಗೆ ಹೆಂಗೆ ಅಂದರೆ ಕರೆಕ್ಟಾಗಿ ಎಲ್ಲ ಸರಿಯಾಗಿ ಟೈಮಿಗೆ ಸರಿಯಾಗಿ ಮಳೆ ಇದ್ರೇ ಬೆಳೆ ಆಗೋದು. ಒಂದು ಸ್ವಲ್ಪ ನೋಡಿರಿ ಹೆಚ್ಚು ಕಮ್ಮಿ ಆದರೂ ಈಗ ಕಾಯಿ ಬಂದಿದೆ, ಕಾಯಿ ಎಲ್ಲ ಚೆನ್ನಾಗಿದೆ, ಆದರೆ ಏನು ಮಾಡ್ತೀರಾ, ಕಿತ್ತರೆ ಈಗ ಒಣಗ್ಸೋಕ್ಕೆ ಇದು ಕೊಡ್ತಾಯಿಲ್ಲ, ಮಳೆ ಆ ಥರ ಬರ್ತಾಯಿದೆ. ಒಂದು ದಿವಸ 2 ದಿವಸಕ್ಕೆಲ್ಲ ನೋಡಿರಿ, ಈಗ ನಾವೇ ಕಿತ್ಕೊಂಬಂದು ಇಟ್ಟಿದ್ದೀವಿ, ಎಲ್ಲ ಕಪ್ಪಗಾಗಿದೆ ಬಳ್ಳಿ ಎಲ್ಲ. ಇಲ್ಲ ಇದನ್ನೇನಾನ ಹಂಗೆ ತೊಗೊಂಡೋಗಿ ಒಟ್ಟಿ ಏನಾನ ಟಾರ್ಪಲೆಲ್ಲ ಒತ್ಸಿದ್ರು ಕಡಲೆಕಾಯಿ ಎಲ್ಲ ಬೂಸ್ಟ್ ಬಂದುಬಿಡುತ್ತೆ, ಅದು ಬಳ್ಳಿನೂ ಅಷ್ಟೇ ಬೂಸ್ಟ್ ಬಂದುಬಿಡುತ್ತೆ. ಯಾವ ಥರ ಆದ್ರೂ ರೈತ್ರಿಗೆ ತುಂಬಾ ಕಷ್ಟ ಇದು. ಅದಕ್ಕೆ ರೈತರ ಜೀವನ ಇಷ್ಟು ಕಷ್ಟ ಯಾಕೆ ಅಂದರೆ ಇದಕ್ಕೋಸ್ಕರನೇ ಹೇಳೋದು. ಮಳೆ ಜಾಸ್ತಿ ಆದರೂ ಕಷ್ಟ, ಮಳೆ ಕಮ್ಮಿ ಆದ್ರೂ ಕಷ್ಟನೇ. ಈ ಕಡಲೆಕಾಯಿನ ನೋಡ್ರಿ, ಇದ್ರ ನಮ್ಮ ಹಳ್ಳಿ ಕಡೆ ಎಲ್ಲ ಹಸಿಮೆಣ್ಸಿನ್ಕಾಯಿ ಉಪ್ಪು ಜೊತೇಲಿ ಇಟ್ಕೊಂಡು ಇದನ್ನು ಹಂಗೂ ತಿಂತಾರೆ, ಹುರ್ಕೊಂಡು ತಿಂತಾರೆ, ಬೇಯಿಸ್ಕೊಂಡು ತಿಂತಾರೆ. ಯಾವ ಥರ ತಿಂದ್ರೂ ಕೂಡ ಅವಾಗ ಕಿತ್ಕೊಂಬಂದಿದ್ದು ಕಡಲೆಕಾಯಿ ತುಂಬಾ ಚೆನ್ನಾಗಿರುತ್ತೆ. ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನನ್ನ ವಿಡಿಯೋವನ್ನು ನೋಡಿ. ನನ್ನ ವಿಡಿಯೋ ನೋಡಿದಂಥ ಎಲ್ರಿಗೂ ಕೂಡ ಧನ್ಯವಾದಗಳು. Thank you.